ಹಿಡಿ.
ಎಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಹೊಳ್ಳಿ ಮಾತಾಡತೈತಿ.
ಅತ್ತಿ. ಬಾಯಿಗೆ ಬಿಡಿ.
ಗಂಡ ಅನ್ನೋದು ಕೋನ ಮರ್ತೈತೆ.
ಎಂತ ಮಗಳ ಕೊಟ್ಟಿದೀಯ ಅತ್ತೆ, ಹೊಳ್ಳಿ ಮಾತಾಡತೈತೆ. ಗಂಡ ಎಂಬುದು ಕೋನ ಮರತೈತೆ.
ಎಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಹೊಳ್ಳಿ ಮಾತಾಡತೈತಿ.
ಹೌದು.
ಗಂಡ ಅನ್ನೋದು ಕೋನ ಮರ್ತೈತೆ.
ಎಂತ ಮಗಳ ಕೊಟ್ಟಿದೀಯ ಅತ್ತೆ, ಹೊಳ್ಳಿ ಮಾತಾಡತೈತೆ. ಗಂಡ ಎಂಬುದು ಕೋನ ಮರತೈತೆ.
ಏನ ಕಲಿಸಿದೆವು ಎದಕ್ಕ ರೀತಿ, ಗಂಡಗೆ ಗೊಳಿ ಗೊಳಿ ಮಾತಾಡ್ತೈತಿ.
ಎಲ್ಲ ಕಲಿಸಿದೆವ ಇದಕ್ಕ ರೀತಿ, ಗಂಡಾಗ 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 ಹೊಳ್ಳಿ ಹೊಳ್ಳಿ ಮಾತಾಡತೈತೆ.
ಏನ ಕಲಿಸಿದೆವು ಎದಕ್ಕ ರೀತಿ, ಗಂಡಾಗ ಕೊಳ್ಳಿ ಮಾತಾಡತೈತಿ.
ಎಲ್ಲ ಕಲಿಸಿದೆವ ಇದಕ್ಕ ರೀತಿ, ಗಂಡಾಗ ಹೊಳ್ಳಿ ಹೊಳ್ಳಿ ಮಾತಾಡತೈತೆ.
ನಿನ್ನಂಗ ಇರಲಿಲ್ಲ ಕೇಳ ಪಾರ್ವತಿ,
ನಿನ್ನಂಗ ಇರಲಿಲ್ಲ ಕೇಳ ಪಾರ್ವತಿ.
ನಿಮ್ಮಂಗ ಇರಲಿಲ್ಲ ಕೇಳ ಪಾರ್ವತಿ, ಗಂಡನ ಮ್ಯಾಲ ಬಾಳಿದ್ರು ಭಕ್ತಿ.
ಹೌದೌದೌದು.
ಎಂತ ಮಗಳನ್ನ ಕೊಟ್ಟಿದೀಯ ಅತ್ತಿ, ಒಳ್ಳೆ ಮಾತಾಡ್ತೈತಿ.
ಹೌದು.
ಗಂಡ ಅನ್ನೋದು ಕೋಣ ಮರ್ತೈತಿ.
ಎಂತ ಮಗಳೆಲ್ಲ ಕೊಟ್ಟಿದೀಯ ಅತ್ತೆ, ಮಾತಾಡತೈತೆ. ಗಂಡ ಎಂಬುದು ಕೋನ ಮರ್ತೈತೆ.
ಜೋಡಿಲ ಎತ್ತರ ಕೇಳ ಸತಿಪತಿ, ಅವರೇ ನಮ್ಮ ಶಿವ ಪಾರ್ವತಿ.
ಜೋಡಿನ ಇದ್ದಾರ ಕೇಳ ಸತಿಪತಿ, ಅವರೇ ನಮ್ಮ ಶಿವ ಪಾರ್ವತಿ.
ಜೋಡಿಲ ಎತ್ತರ ಕೇಳ ಸತಿಪತಿ, ಅವರೇ ನಮ್ಮ ಶಿವ ಪಾರ್ವತಿ.
ಜೋಡಿನ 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 ಇದ್ದಾರ ಕೇಳ ಸತಿಪತಿ, ಅವರೇ ನಮ್ಮ ಶಿವ ಪಾರ್ವತಿ.
ಶಿವನ ಮ್ಯಾಲ ಇಟ್ಟಾಳ ಭಕ್ತಿ,
ಶಿವನ ಮ್ಯಾಲ ಇಟ್ಟಾಳ ಭಕ್ತಿ.
ಶಿವನ ಮ್ಯಾಲ ಇಟ್ಟಾಳ ಭಕ್ತಿ, ಭಕ್ತಿಯ ಮಾಡಿ ಹೊಂದಳ ಮುಕ್ತಿ.
ಹೌದು.
ಏ ಕೆಲ್ತ ಮಗಳನ್ನ ಕೊಟ್ಟಿದೀಯ ಅತ್ತೆ, ಹಳ್ಳಿ ಮಾತಾಡ್ತೈತಿ ಗಂಡ ಅನ್ನೋದು ಕೋಣ ಮರ್ತೈತಿ.
ಮಗಳೆಲ್ಲ ಕೊಟ್ಟಿದೆಯಾ ಅತ್ತೆ, ಹಳಿ ಮಾತಾಡತೈತೆ ಗಂಡ ಎಂಬುದು ಕೋನ ಮರತೈತೆ.
ಗಂಡ ದೇವರೆಂದು ಸ್ತುತಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟು ನಡಿ ಪ್ರೀತಿ.
ಗಂಡ ದೇವರೆಂದು ಸುದ್ದಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟಲಡಿ ಪ್ರೀತಿ.
ಗಂಡ ದೇವರೆಂದು ಸ್ತುತಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟು ನಡಿ ಪ್ರೀತಿ.
ಗಂಡ ದೇವರೆಂದು ಸುದ್ದಿ ಸಾರತೈತಿ, ಗಂಡನ ಮ್ಯಾಲ ಇಟ್ಟಲಡಿ ಪ್ರೀತಿ.
ಭಕ್ತಿ ಎಟ್ಟಾರ ಸಿಗತೈತಿ ಮುಕ್ತಿ,
ಇಟ್ಟಲು ಸಿಗತೈತಿ ಭಕ್ತ.
ಭಕ್ತಿ ಎಟ್ಟಾರ ಸಿಗತೈತಿ ಮುಕ್ತಿ, ಎಲ್ಲನ ಕಮ್ಮ ಕಣ ಹತ್ತತೈತಿ.
ಹೌದೌದು.
ಏನು
ಎಲ್ಲಿಗದ?
ಎಲ್ಲನ ಕರ್ಮ ಬೆನ್ನ ಹತ್ತತೈತಿ.
ಕರ್ಮ ಕರ್ಮ.
ಏ ಕೆಟ್ಟ ಮಗಳನ್ನ ಕೊಟ್ಟಿದೀಯ ಅತ್ತೆ, ಹಳ್ಳಿ ಮಾತಾಡ್ತೈತಿ ಗಂಡ ಅನ್ನೋದು ಕೋಣ ಮರತೈ.
ಹೌದೌದು. ಮರತೈತೆ.
ಶಿವನ ಧರ್ಮ ಪತ್ನಿ ಅನುಶಾಳ ಪಾರ್ವತಿ, ಶಿವನಿಗಾಗಿರುತ್ತ ನಡಿಶಾಳ ಪೂರ್ತಿ.
ಶಿವನ ಧರ್ಮ ಪತಿ ಅನ್ಸಲ್ ಪಾರ್ವತಿ, ಶಿವನಿಗೆ ಆಗಿರುತ್ತ ಮಾಡ್ಯಾಳ ಪೂರ್ತಿ.
ಶಿವನ ಧರ್ಮ ಪತ್ನಿ ಅನುಶಾಳ ಪಾರ್ವತಿ, ಶಿವನಿಗಾಗಿರುತ್ತ ನಡಿಶಾಳ ಪೂರ್ತಿ.
ಶಿವನ ಧರ್ಮ ಪತ್ನಿ ಅನ್ಸಲ್ ಪಾರ್ವತಿ, ಶಿವನಿಗೆ ಆಗಿರುತ್ತ ಮಾಡ್ಯಾಳ ಪೂರ್ತಿ.
12 ವರ್ಷ ವೃತ್ತ ನಡಿಶಾಳ ಪೂರ್ತಿ.
12 ವರ್ಷ ವ್ರತ ನಡೀತ ಪೂರ್ತಿ.
12 ವರ್ಷ ವೃತ್ತ ನಡಿಶಾಳ ಪೂರ್ತಿ, ವೃತ್ತ ಮಾಡಿ ಆಕಿ ಒಂದೆಳ ಮುಕ್ತಿ.
ಮುಕ್ತಿ ಮುಕ್ತಿ.
ಯಾಕಂತ ಕೇಳಿದ್ರ ಪರಶಿವನ ಹೆಂಗಪ್ಪ ಅಂತ ಕೇಳಿದ್ರ, ಪಾರ್ವತ ದೇವಿ ಪರಮಾತ್ಮಗ ಮೊದಲು ಏನಪ್ಪಾ ಅಂತ ಕೇಳಿದ್ರ ಬರೀ ಪತ್ನಿಯಾಗಿದ್ರು.
ಹೌದು.
ಹೌದಲ್ಲ? ಹೆಂಗಪ್ಪ ಅಂತ ಕೇಳಿದ್ರ ಪರಮಾತ್ಮನ ಹೆಂಡತಿ ಪಾರ್ವತಿ ಅಂತ ಹೇಳಿ ಅಷ್ಟೇ ನಾಮ ಇತ್ತು.
ಹೆಂಗಪ್ಪ?
ಯಾರಿಗೆ?
ಪಾರ್ವತಿ.
ಪಾರ್ವತ ದೇವಿ. ಆದ್ರ ಪರಮಾತ್ಮನ ಧರ್ಮ ಪತ್ನಿ ಪಾರ್ವತಿ ಆಗ್ಬೇಕಾದ್ರ ನಿಮ್ಮವ್ವ ಪಟ್ಟಿರ್ತಕ್ಕಂತ ಕಷ್ಟ ಅಟ್ಟಿಟ್ಟಲ್ಲ.
ಹೌದು.
ಹೌದಲ್ಲ? ಪರಮಾತ್ಮನ ಧರ್ಮ ಪತ್ನಿ ಪಾರ್ವತಿ ಆಗ್ಬೇಕಾದ್ರ 12 ವರ್ಷ ನಿಮ್ಮವ್ವ ವೃತ ಮಾಡ್ಯಾಳ.
ಹೆಂಗಪ್ಪ?
12 ವರ್ಷ ವೃತ್ತ ಮಾಡ್ಯಾಳ ವೃತ್ತ.
ಹೌದೌದು.
ಹೌದಲ್ಲ? 12 ವರ್ಷ ವೃತ್ತದ ಫಲದಿಂದ ಪಾರ್ವತ ದೇವಿ ಪರಮಾತ್ಮನ ಧರ್ಮ ಪತ್ನಿ ಅಂತ ಅನ್ಸ್ಕೊಂಡ್ರು.
ಅಲ್ಲಿ ತನಕ
ಈಕಿ ಹೆಸರು ಇದ್ರಿಕಿಲ್ಲ.
ಬರೇ ಹ್ಯಾಡ್ತ ಅಷ್ಟೇ ಆಗಿಲ್ಲ.
ಅಟ್ಟ ಹ್ಯಾಂಟಾಗಿ ಅಟ್ಟ ಇದ್ಲು ನಮ್ಮ ಅಪ್ಪ ಪರಮಾತ್ಮಗ.
ನಮ್ಮ ಅಪ್ಪನ ಬಲ್ಲಿಕ ಧರ್ಮ ಇತ್ತ, ನಿನ್ನ ತ್ಯಾಕಿದ್ರಿಕಿಲ್ಲ.
ಹೌದ್. ಈಕಿತ್ತಕ್ಕೆ ಏನಿರ್ತೈತಿ?
ನಿನ್ನ ತ್ಯಾಕ ಧರ್ಮ ಬಂದಾಗ ನೀ ಬರ್ಬೇಕಾಗಿತ್ತಂದ್ರ ಬರ್ಬೇಕಾದ್ರ 12 ವರ್ಷ ಒಂದು ವೃತ್ತ ಮಾಡ್ಯಾಳ.
ಹಾ. ಹೌದ್.
ಅದೇ ವೃತ್ತದ ಫಲದಿಂದ ಪರಮಾತ್ಮನ ಧರ್ಮ ಪತ್ನಿ ಪಾರ್ವತಿ ಅನಿಸ್ಕೊಂಡಳು.
ಹಾ. ಅವಾಗ ಇವನೇ ನನ್ನ ಗಂಡಾಗಿ ಬರ್ಬೇಕಂತೇಳಿ 12 ವರ್ಷ ಅದನ್ನ ಮಾಡಿದಕ್ಕಾಗಿ ಪರಮಾತ್ಮ ಸಿಕ್ಕ ನಿನಗ.
ಏ ಪರಮಾತ್ಮ ಸಿಗ್ಬೇಕಾದ್ರ ಕತಿ ಬ್ಯಾರಿ ಅದ, ಹೌದಲ್ಲ?
ಓ ಮತ್ತೇನಪ್ಪ? ಹಾ.
ಯಾಕಂತ ಕೇಳಿದ್ರ ಮೊಟ್ಟ ಮೊದಲ ಸತಿದೇವಿ ಅಂತಕ್ಕಂತ ಅವತಾರ ತೊಟ್ಟಾಗ ಅಪ್ಪ ಇರ್ತಕ್ಕಂತ ದಕ್ಷ ಬ್ರಹ್ಮನ ಹೊಟ್ಯಾಗ ಹುಟ್ಟಿ ಬಂದಿದ್ರು ಸತಿದೇವಿ.
ಏನಪ್ಪ? ಹಾ. ಹೌದ್.
ಸತಿದೇವಿ ದಕ್ಷ ಬ್ರಹ್ಮನ ಹೊಟ್ಯಾಗ ಹುಟ್ಟಿ ಬಂದಿದ್ರು.
ಹಾ.
ಅವಾಗ ದಕ್ಷ ಬ್ರಹ್ಮ ಆಗಿರ್ತಕ್ಕಂತ ಒಂದು ಯಜ್ಞದ ಕಾರ್ಯಕ್ರಮ ಇಟ್ಕೊಂಡಿದ್ದ.
ಹೌದು.
ಎಲ್ಲಾರು ಕರೆದಿದ್ದ.
ಹಾ.
ಯಾರನ್ನ?
ಇಡೀ ದೇವಲೋಕದಾಗ ಎಷ್ಟು ಮಂದಿ ಇರ್ದ ಎಲ್ಲರಿಗೂ ಪತ್ರಿಕೆ ಕಳಿಸಿ ಬಿಟ್ಟಿದ್ಯಪ್ಪ.
33 ಕೋಟಿ ದೇವತೆಗಳನ್ನ ಕರೆಸಿದ್ದ, 66 ಕೋಟಿ ದೈತ್ರನ್ನ ಕರೆಸಿದ್ದ, ಕೆನ್ನರನ್ನ ಕರೆಸಿದ್ದ, ಕೆಂಪು ಪುರುಷರನ್ನ ಕರೆಸಿದ್ದ.
ಹೌದ್. ಹೌದು. ಎಲ್ಲಾರು ಬಂದಿರು.
ಎಲ್ಲಾರು ಕರೆಸಿದ್ದ ಕರೆ ಸ್ವತಃ ಮಗಳಾಗಿರ್ತಕ್ಕಂಥ ಸತಿದೇವಿ ಅಳಿಯಾಗಿರ್ತಕ್ಕಂಥ ಪರಮಾತ್ಮನ ಅಟ್ಟೇ ಕರೆದಿರ್ಕಿಲ್ಲ,
ಹಾ. ಹೌದ್. ಅವ್ರಿಬ್ಬರನ್ನೇ ಒಟ್ಟ ಹೇಳಿಕ್ಕಿಲ್ಲ.
ಇಬ್ಬರಿಗೂ ಹೇಳಿರ್ಕಿಲ್ಲ.
ಹೌದ್.
ಅವಾಗ ದಕ್ಷ ಬ್ರಹ್ಮ ಯಜ್ಞ ಹೊಡ್ತಿದ್ದ.
ಹಾ.
ಇಡೀ ಎಲ್ಲಾ ದೇವಾನು ದೇವತೆಗಳು ತಮ್ಮ ತಮ್ಮ ವಾಹನಗಳಾಗಿರ್ತಕ್ಕಂಥ ಪ್ರತಿಯೊಂದು ವಾಹನದ ಮೇಲೆ ಹತ್ತಿ ದಕ್ಷ ಬ್ರಹ್ಮನ ಕಾರ್ಯಕ್ಕೆ ಹೊಂಟಿದ್ರು.
ಹೌದ್. ಹೌದು. ಹೌದು.
ಹೋಗುವ ಟೈಮದೊಳಗ ಪಾರ ಸತಿದೇವಿ ಪರಮಾತ್ಮನಗತ್ತಾಳ, ಪತಿದೇವ, ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕತೆ ನಿನಗ್ ಕರೀತಾರು, ನಾ ನೀ ಇಲ್ಲದೆ ಜಗತ್ತಿನಾಗ ಯಾವ ಕಾರ್ಯವು ನಡೆಯಕ ಸಾಧ್ಯ ಇಲ್ಲ.
ಏನಂತಪ್ಪ? ಹಾ. ಹೌದ್. ಹೌದು.
ಹೌದಲ್ಲ?
ಹಾ.
ಎಲ್ಲಾ ದೇವಾನು ದೇವತೆ ಹೊಂಟಾರ.
ಹೌದ್.
ಎಲ್ಲಿ ಹೊಂಟಾರಿ ಪತಿದೇವ ಅಂತ ಕೇಳು.
ಹಾ.
ಅವಾಗ ನಮ್ಮಪ್ಪ ಪರಮಾತ್ಮ ತ್ರಿಕಾಲ ಜ್ಞಾನಿ, ಹಿಂದ ಆದದ್ದನ್ನ ಮುಂದ ಆಗೋದನ್ನ ಈಗ ಸದ್ಯಕ್ಕೆ ನಡೆಯುದು ಪರಮಾತ್ಮ ಗೊತ್ತಾಗ್ತಿತ್ತ.
ಹೌದ್. ಹೌದ್.
ಆದ ನಿಮ್ಮ ಅವಾಗ ತಿಳಿತಿರ್ಕಿಲ್ಲ,
ಇದಕ್ಕೆ ಗೊತ್ತಾಕಿರ್ಕಿಲ್ಲ.
ನಿಮ್ಮ ಅವಾಗ ಗೊತ್ತಾಗ್ತಿರ್ಕಿಲ್ಲ.
ಹಾ.
ಅವಾಗ ಪರಮಾತ್ಮ ಆತನ ಮುಗುಳ್ನಕ್ಕೆ ನಕ್ಕ ಪಾರ ಸತಿದೇವಿಗತ್ತಾನ, ಸತಿದೇವಿ ಅವ್ರೆಲ್ಲಾರು ಹೊಂಟದ ಯಾರು ಬ್ಯಾರೆದವ್ರ ಕೆಲಸಕ್ಕ ಅಲ್ಲ, ಬ್ಯಾರೆದವ್ರ ಕಾರ್ಯಕ್ಕೆ ಎಲ್ಲೂ ಅಲ್ಲ, ಸ್ವತಃ ನಿನ್ನ ಹಡೆದಿರ್ತಕ್ಕಂಥ ನಿನ್ನ ಅಪ್ಪ ಆಗಿರ್ತಕ್ಕಂಥ ದಕ್ಷ ಬ್ರಹ್ಮ ಯಜ್ಞದ ಕಾರ್ಯ ಇಟ್ಕೊಂಡಾನ, ನನಗ ನಿನಗ ಆಮಂತ್ರಣ ಪತ್ರಿಕೆ ಕೊಟ್ಟಿಲ್ಲ, ಎಲ್ಲಾರ್ಗು ಕೊಟ್ಟ ಕರೆಸಾನ, ನನ್ನ ನಿನ್ನ ಕರೆದಿಲ್ಲ.
ಏನಂತ? ಹೌದು. ಹಾ. ಹಾ ಹಾ. ಅಲ್ಲ. ಏನ್ ಮಾಡ್ಯಾರಪ್ಪ? ಹೌದ್. ಹೌದು.
ಹೌದಿಲ್ಲ ಅಂತಕ್ಕಂಥ ಮಾತು ಹೇಳಿದಾಗ ಈಕಿಗೆ ತವ್ರ ಮನಿ ಅಂದ್ರ ಅಟ್ಟ ಹಂಬಲ,
ಹಾ. ಏನಾಯ್ತಪ್ಪ? ಹಂಬಲ ದಿಗಲ ಬೈತಿಗಿ.
ಮಸ್ಕಟ್ ತಗೊಂಡ್ ಹೋಗುದನ,
ಹಾ, ಹಿಡದ್ಲ ಬ್ಯಾಗ
ಅವ್ರ ಕರ್ದಾರ ಗೊತ್ತಿಲ್ಲ.
ಕರಿಲಾರ ಮನಿಗೆ ನಂಬರ್ 1 ಹಚ್ಚಿ ಬಿಡುದು.
ಹೌದಿಲ್ಲ? ಪರಮಾತ್ಮ ಹೇಳ್ತಾನೆ, ನೀ ಎಲ್ಲ ನಾ ಹೋಗಿರ್ತಿರ್ತಾನಂದ್ರ ನಿಮ್ಮ ಅವ್ವ.
ಏನಂತ? ಹಾ ಹಾ, ಹಠ ಮಾರಿ ಹಣ್ಣ ಕೊಡುದಿಲ್ಲ.
ಪರಮಾತ್ಮ ಹೇಳ್ತಾನೆ, ಏನಂತ ಹೇಳ್ತಾನೆ?
ಏನಂತಪ್ಪ?
ನಿಮ್ಮ ಅಪ್ಪ ನಿನ್ನ ಕರೆದಿಲ್ಲ, ಕರೆದಿಲ್ಲ ಅವರ ಮನೆಗೆ ಕಳಿಸಿಗಿತ್ತಾಗಿ ಹೋಗಬೇಡ, ನಿನಗೆ ಕಿಮ್ಮತ್ತ ಸಿಗುದಿಲ್ಲತ್ತ ಪರಮಾತ್ಮ ಹೇಳ್ದ.
ಹಾ. ತಿಮ್ಮತ್ತ ಸಿಗುದಿಲ್ಲ. ಹೌದು.
ಮಾಡಿಕೊಂಡ ಗಂಡನ ಮಾತು ಮೀರಿ ಹೋಗ್ತಾಳ ಈಕಿ.
ಹೋಗೇ ಬಿಟ್ಲಿಕ್ಕೆ ಅಲ್ಲಿಗೆ.
ಗಂಡ ಹೇಳಿದ್ರು ಕೇಳಲಿಲ್ಲ, ಹೋಗಿ ಗಂಡನ ಮಾತು ಮೀರಿ ಅಪ್ಪ ಹುಡತಕ್ಕಂತ ದಕ್ಷ ಬ್ರಹ್ಮ ಹುಡತಕ್ಕಂತ ಯಜ್ಞಕ್ಕ ಹೋಗ್ತಾಳ.
ಹಾ. ಗಂಡನ ಮಾತು ಮೀರಿ. ಹೌದ್. ಹೊಕ್ಕಳಪ್ಪ.
ಈಗ ಹಂಗ ಸಭಾ ಕೂಡಿದ ಎಂತ ಸಭಾ ಅಲ್ಲಿಯೂ ಕೂಡಿತ್ತು.
ಹೌದ್.
33 ಕೋಟಿ ದೇವಾನ ದೇವತೆಗಳು ಕೂಡಿದ್ರು.
ಹೌದು.
66 ಕೋಟಿ ದೈತ್ಯರು ಕೂಡಿದ್ರು.
ಹಾ ಹಾ.
ಕೆನ್ನರು ಕೂಡಿದ್ರು, ಕೆಂಪು ಪುರುಷರು ಕೂಡಿದ್ರು.
ಹೌದ್.
ಸತೀದೇವಿ ಬಂದ ತಕ್ಷಣ ಅಪ್ಪ ತಾನ ಮಗಳ, ನಾನ್ ನಿನ್ನ ಕರೆದಿರಕ್ಕಿಲ್ಲ, ನೀ ಯಾಕೆ ಬಂದಿ ಅಂತ ಕೇಳಿದ.
ಏನಂತ? ಹಾ. ಅಡ್ಯಾ.
ನಿಮ್ಮವ್ವ ಏನಾಗಿರ್ಬಾರ್ದು?
ಈಕಿಗೆ ದಿಗಲ ಬೈತ್ ಶೆಟ್ಟು ಹೊರದಂಗಾತ್ತ.
ಅವಾಗ ನಿಮ್ಮವ್ವ ತಾಳ ಏನತ್ತಾಳು?
ಇದ್ಯಾಗ ಬರ್ದಂಗಾತ್ತ. ಏನಂತೆಪ್ಪ?
ನನ್ನ ಪತಿದೇವಾಗಿರ್ತಕ್ಕಂಥ ಪರಮಾತ್ಮ ಮಾಡಿಕೊಂಡ ಗಂಡ ಹೋಗಬೇಡ ಅಂದ.
ಹಾ.
ಆದ್ರೂ ಅವಳ ಮಾತು ಮೀರಿ ತವರು ಮನಿ ಮೇಲೆ ಹಂಬಲಿಟ್ಟ ಬನ್ನಿ ಕರೆ.
ನಾ ಇಲ್ಲಿಗೆ ಬನ್ನಿ. ಹೌದ್.
ಇಲ್ಲಿ ತವರು ಮನೆಯಾಗ ಕಿಮ್ಮತ್ತು ಸಿಗಲಿಲ್ಲ.
ಹಾ.
ಈ ಗಂಡ ಬ್ಯಾಡ ಅಂದಿರ್ತಕ್ಕಂಥ ಮೋತಿ ಇಟ್ಕೊಂಡು ಒಟ್ಟೆ ಗಂಡನ ಮೋತಿ ನೋಡಕ್ ಹೋಗುದಿಲ್ಲ.
ಹೊಳ್ಳಿನ ಗಂಡನ ಮನೆಗೆ ಹೋಗುದ ಬೇಡ ಅಂದ.
ನನ್ನ ಗಂಡನ ಮನೆಗೆ ನಾ ಹೋಗುದಿಲ್ಲ.
ಹೌದ್.
ಈ ಮೋತಿ ತೋರ್ಸಕ ನನ್ನ ಗಂಡಗೆ ನನಗೆ ಇಷ್ಟ ಇಲ್ಲ ಅಂತೇಳಿ ನಿಮ್ಮವ್ವ ಅಪ್ಪ ಹೊಡಿತಕ್ಕಂಥ ದಕ್ಷ ಬ್ರಹ್ಮ ಹೊಡಿತಕ್ಕಂಥ ಯಜ್ಞದೊಳಗ ಹರ ಹರ ಮಹಾದೇವ, ಹರ ಹರ ಮಹಾದೇವ, ಹರ ಹರ ಮಹಾದೇವ ಅಂತೇಳಿ 3 ಸಾರಿ ನಮ್ಮ ಅಪ್ಪನ ನೆನೆದು.
ಹೌದು. ಹಾ. ಹೌದ್. ಏನ್ ಸಲ ಅಪ್ಪ? ಹಾ.